GK ನ್ಯೂಸ್ಗೆ ನಿಮಗೆಲ್ಲ ಸ್ವಾಗತ. ನಾನು ಅಬ್ದುಲ್ ಗಫರ್ ಖಾನ್. ಈ ದಿನದ ಪ್ರಮುಖ ಸುದ್ದಿಗಳು.
ಹೇಳಿ ಹೇಳಿ.
ಬಡವರಿಗೆ ಸಹಾಯ ಮಾಡ್ದಾಕತ್ತೆ. ಚಳಿಗಾಲದಾಗ ಟೋಪಿ, ಬೆಡ್ಶೀಟ್ ಅವೆಲ್ಲ ಕೊಟ್ರೆ ಪಾಪ ಅವ್ರು ಕೂಡ ಬಡವರು ಇರ್ತಾರೆ.
ಬಹಳ ಬಹಳ ಚಳಿ ಇರ್ತದಲ್ಲ?
ಬಹಳ ಚಳಿ ಇರ್ತದೆ ಸರ್. ಅವ್ರಿಗೆ ಕೂಡ ಹೆಲ್ಪ್ ಮಾಡ್ದಾಕತ್ತೆ ಅಂತ ಹೇಳಿ ನಾವು ಕೇಳ್ಕೊಂತೀವಿ ಸರ್.
ಹೌದಾ? GK ನ್ಯೂಸ್ನ ಎಲ್ಲ ವೀಕ್ಷಕರಿಗೂ ನಾನು ನಮಸ್ಕಾರ ತಿಳಿಸ್ತಾ ನಿಮಗೆ ಈಗ ಇವತ್ತು ವಿಶೇಷವಾಗಿರ್ತಕ್ಕಂಥ ವ್ಯಕ್ತಿಯನ್ನು ಪರಿಚಯ ಮಾಡಿಸ್ಕೊಡ್ತೇನೆ. ಈ ವ್ಯಕ್ತಿ ಎಲೆಮರೆ ಕಾಯಿಯಾಗಿ ಕೆಲಸ ಮಾಡ್ತಾರೆ. ಇವರು ಅನೇಕ ಗ್ರೂಪ್ಗಳನ್ನು ಮಾಡ್ಕೊಂಡ್ಬಿಟ್ಟು ಅಲ್ಲಿ ಸಾರ್ವಜನಿಕರ ಇಂಟ್ರೆಸ್ಟ್ ಇಂದ ಸಮಾಜ ಸೇವೆ ಮಾಡ್ಲಿಕ್ಕೆ ಸ್ವಲ್ಪ ಅವರಿಗೆ ನೆರವಾಗ್ತಾರೆ. ಅದನ್ನೆಲ್ಲ ಕ್ರೋಢೀಕರಿಸ್ಬಿಟ್ಟು ಮತ್ತೆ ಇವ್ರ ಕೈಲಿ ಕೂಡ ಸ್ವಲ್ಪ ಹಾಕ್ಬಿಟ್ಟು ಸಮಾಜ ಸೇವೆಯನ್ನು ಮಾಡ್ತಾರೆ. ಒಂದು ಎರಡಲ್ಲ, ಇವ್ರನ್ನ ಕೇಳ್ತಾ ಹೋಗ್ತೇನೆ ನಾನು, ಬಹಳಷ್ಟು ಕೆಲಸ ಮಾಡ್ತಾರೆ. ಈಗ ನೋಡಿ, ದುಡ್ಡಿದ್ದವರು ದುಡ್ಡು ಖರ್ಚು ಮಾಡ್ಲಿಕ್ಕೆ ಹಿಂದೆ ಮುಂದೆ ನೋಡುವಂತ ಕಾಲದಲ್ಲಿ ಇವರು ಬಡತನದಲ್ಲೇ ಕಷ್ಟದಲ್ಲೇ ಅನೇಕ ಸಮಾಜ ಸೇವೆಗಳನ್ನು ಮಾಡ್ತಾರೆ. ಈಗ ಆ ಬಿಸಿಲುಗಾಲದಲ್ಲಿ ನೀರಿನ ಕೊರತೆ ಆದಾಗ ಒಂದು 2-3 ಲಕ್ಷ ರೂಪಾಯಿ ಟ್ಯಾಂಕರ್ ವ್ಯವಸ್ಥೆಯನ್ನು ಮಾಡಿ ನೀರು ಹಂಚಿದ್ರು. ಆಮೇಲೆ ಛತ್ರಿಗಳನ್ನ ಕೊಟ್ಟಿದ್ರು ಮಳೆಗಾಲದಲ್ಲಿ. ಆಮೇಲೆ ಈಗ ನಿನ್ನೆದ್ ಹೇಳ್ತೇನೆ ನಾನು, ಏನೋ ಬಹಳಷ್ಟು ಮಾಡಿದ್ದಾರೆ, ಆಸ್ಪತ್ರೆ ಮಾಡಿದ್ದಾರೆ, ಬಡವರಿಗೆ ಸೇವೆ ಮಾಡಿದ್ದಾರೆ, ಇವೆಲ್ಲ ಬಹಳ ಇದಾವೆ. ಅವ್ರು ಹೇಳ್ತಾರೆ, ಹೇಳ್ತಾ ಹೋಗ್ತಾರೆ. ಆದ್ರೆ ನಿನ್ನೆ ಕೂಡ ನಾನು ನೋಡಿದ ಹಾಗೆ ಇವರು ರಾತ್ರಿ 10 ಗಂಟೆಗೆ, ಈಗ ಚಳಿಗಾಲ ಅಲ್ವಾ, ವಿಪರೀತ ಚಳಿ ಇರ್ತದೆ, ಹಾಗೆ ಬೆಡ್ಶೀಟ್ ಇಲ್ದ ಹಾಗೆ ಬಹಳಷ್ಟು ಜನ ಮಲ್ಕೊಂಡಿರ್ತಾರೆ. ಎಲ್ಲೆಲ್ಲಿ ಮಲ್ಕೊಂಡಿರ್ತಾರೆ, ಆ ರೈಲ್ವೆ ಪ್ಲಾಟ್ಫಾರ್ಮ್ ಮಲ್ಕೊಂಡಿರ್ತಾರೆ, ಆಮೇಲೆ ರಸ್ತೆ ಬದಿಗಳಲ್ಲಿ ಮಲ್ಕೊಂಡಿರ್ತಾರೆ, ಆಸ್ಪತ್ರೆ ಬದಿಗಳಲ್ಲಿ ಮಲ್ಕೊಂಡಿರ್ತಾರೆ. ಬಡವರು ಕೆಲವು ಜನ ಅವ್ರಿಗೇನು ಇರಲ್ಲ, ಹಾಗೆ ಮಲ್ಕೊಂಡು ನಿದ್ದೆ ಮಾಡ್ತಿರ್ತಾರೆ. ಚಳಿಗೆ ನಿದ್ದೆ ಮಾಡೋದು ಬಹಳ ಕಷ್ಟ, ನಿಮ್ಗೆಲ್ಲ ಗೊತ್ತಿದೆ, ನಾವು ಚಳಿಗೆ ತಿರುಗಾಡೋದೇ ಕಷ್ಟ. ಅಂತ ಸಂದರ್ಭದಲ್ಲಿ ಇವ್ರು ಏನ್ ಮಾಡ್ತಾರೆ ಅಂತ ಹೇಳಿದ್ರೆ, ಅವರಿಗೆ ಬೆಡ್ಶೀಟ್ ಅನ್ನ ಇವರು ಅಂಗಡಿಯಲ್ಲಿ ತಗೊಂಡ್ಬಿಟ್ಟು ಒಂದ್ 70-80 ಬೆಡ್ಶೀಟ್ ಕೊಟ್ಟಿದ್ದಾರೆ ನಿನ್ನೆ ನೈಟ್. ಆಮೇಲೆ ಒಂದು 70-80 ಟೋಪಿಗಳನ್ನ ಕೂಡ ಇವರು ಕೊಟ್ಟಿದ್ದಾರೆ. ಅದು ಒಂದು ಸಣ್ಣ ಹೆಲ್ಪೇ ಅದು. ಆದರೆ ಅದರ ಹಿಂದೆ ಅನೇಕ ಆಸ್ಪತ್ರೆಯ ಹೆಲ್ಪ್ಗಳು ಮಾಡಿದ್ದಾರೆ, ಬಡವರಿಗೆ ಹೆಲ್ಪ್ ಮಾಡಿದ್ದಾರೆ, ಅದನ್ನು ಹೇಳ್ತಾ ಹೋಗ್ತಾನೆ. ಇಂಥ ಎಲೆಮರೆ ಕಾಯ ವ್ಯಕ್ತಿಗಳನ್ನು ಇವತ್ತು ನಾವು ನಿಮಗೆ ಪರಿಚಯ ಮಾಡಿಸ್ತೇನೆ. ಇವ್ರ ಹೆಸರು ಹಿದಾಯತ್ ಅಂತ ಹೇಳ್ಬಿಟ್ಟು, ಹಿದಾಯತ್ ಅವರು ಹಗರಿಬೊಮ್ಮನಹಳ್ಳಿಯಲ್ಲಿ ಒಂದು ಸ್ಕ್ರಾಪ್ ಅಂಗಡಿಯಲ್ಲಿ ಇಟ್ಕೊಂಡಿದ್ದಾರೆ. ಅಮಾನುಲ್ಲಾ ಅವ್ರ ಮಗ ಇವರು. ಇವರು ಕಾರ್ಯದರ್ಶಿಯಾಗಿ ಕೆಲಸ ಮಾಡ್ತಾರೆ. ಖಿದ್ಮತ್ತೆ ಖಿಲ್ಕ್ ಅನ್ನುವಂತ ಒಂದು ಗ್ರೂಪ್ ಅನ್ನು ಮಾಡ್ಕೊಂಡಿದ್ದಾರೆ. ಆಮೇಲೆ ಈ ಹಿಂದೆ I care foundation ಅಲ್ಲಿ ಕೂಡ ಇವರು ಕೆಲಸ ಮಾಡಿದ್ರು. ಅಲ್ಲಿ ಕೂಡ ಅನೇಕ ಅದ್ಭುತವಾದ ಕೆಲಸಗಳನ್ನು ಮಾಡಿದ್ರು. ಅದನ್ನ ಹೇಳ್ತಾ ಹೋಗ್ತೇನೆ ನಾನು. ಮತ್ತು ಅವ್ರ ಜೊತೆಗೆ ಇವರು ಮೊಹಮ್ಮದ್ ರಿಯಾಜ್ ಅಂತ ಹೇಳ್ಬಿಟ್ಟು ಉಪ ಕಾರ್ಯದರ್ಶಿಯಾಗಿ ಕೆಲಸ ಮಾಡ್ತಾರೆ. ಆಮೇಲೆ ಇನ್ನೊಬ್ರು ಇದ್ದಾರೆ, ಅವರು ಮೊಹಮ್ಮದ್ ಇಲಿಯಾಸ್ ಅಂತ ಹೇಳ್ಬಿಟ್ಟು, ಅವರು ಖಜಾಂಚಿಯಾಗಿ ಕೆಲಸ ಮಾಡ್ತಾರೆ. ಆಮೇಲೆ ಇನ್ನೊಂದ್ ಇಬ್ರು ಮೂವರು ಈ ಗ್ರೂಪ್ ನಲ್ಲಿ ಇದ್ದಾರೆ. ಅವರೆಲ್ಲ ಸೇರ್ಬಿಟ್ಟು ಯಾರಿಗ್ ಗೊತ್ತಾಗದಾಗೆ ಈ ಕೆಲಸಗಳು ಮಾಡ್ತಿರ್ತಾರೆ. ನಾವು ಅನೇಕ ಸಲ ಕೇಳಿದ್ವಿ, ನೋಡಪ್ಪ ಒಳ್ಳೊಳ್ಳೆ ಕೆಲಸ ಮಾಡ್ತಾ ಇದೆಯಲ್ಲ, ಅಲ್ಲಿ ಹೋಗಿ ಒಂದು ಇದು ಏನಾದ್ರು ಮಾಡೋಣ ರಿಪೋರ್ಟ್ ಅಂತ ಹೇಳಿದ್ರೆ ಅವನು ಸಂಕೋಚ ವ್ಯಕ್ತಿ, ಸ್ವಲ್ಪ ಇರ್ಲಿ ಬಿಡಿ, ಅದನ್ನೇನ್ ಮಾಡ್ತೀರಿ ಬಿಡಿ ಅನ್ನೋಂತ ಒಂದು ಭಾವನೆ ಆತನಿಗೆ. ನಾವು ಕೆಲಸ ಮಾಡೋದನ್ನ ಯಾರಿಗೆ ತೋರಿಸ್ಕೊಳ್ಳೋದು ಬೇಡ ಅನ್ನುವಂಥ ವ್ಯಕ್ತಿತ್ವ ಆತನಿಗೆ. ಹಾಗಾಗಿ ಅಂತ ವ್ಯಕ್ತಿಗಳು ಒಂದು ಇನ್ಸ್ಪಿರೇಷನ್ ಆಗ್ಲಿ ಅನ್ನೋಂಥ ಒಂದೇ ಉದ್ದೇಶ. ಮತ್ತೆ ಅವ್ರು ಮಾಡೋ ಕೆಲಸಗಳು ನಮಗೆ ಗೊತ್ತಾಗಬೇಕು. ಅಂತವ್ರನ್ನ ನಾನು ಇವತ್ತು ಪರಿಚಯ ಮಾಡ್ಸಿದ್ದೀನಿ. ಮೊಹಮ್ಮದ್ ರಿಯಾಜ್ ಅವರೇ ಬನ್ನಿ. ನೀವಿಬ್ರು ಒಂದು ಒಂದು ಗ್ರೂಪ್ ಮಾಡ್ಕೊಂಡು ಒಳ್ಳೊಳ್ಳೆ ಕೆಲಸಗಳು ಮಾಡ್ತಾ ಇದ್ರಲ್ಲ, ನಿಮಗೆ ಏನ್ ಅನ್ಸುತ್ತೆ ಈ ತರ ಮಾಡೋದು, ಬಡವರಿಗೆ ಸಹಾಯ ಮಾಡ್ತಾ ಇದ್ರಲ್ಲ?
ಹೌದು ಸರ್. ಒಳ್ಳೆ ಕೆಲಸ ಮಾಡ್ತೀವಿ ಅಂತ ಸರ್ ಇದು.
ಹಾ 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 ಹೇಳಿ ಹೇಳಿ.
ಬಡವರಿಗೆ ಸಹಾಯ ಮಾಡ್ದಾಕತ್ತೆ. ಚಳಿಗಾಲದಾಗ ಟೋಪಿ ಬೆಡ್ಶೀಟ್ ಅವೆಲ್ಲ ಕೊಟ್ರೆ ಪಾಪ ಅವ್ರು ಕೂಡ ಬಡವರು ಇರ್ತಾರೆ, ಏನು ಇರಲ್ಲ ಅವರಿಗೆ.
ಬಹಳ ಬಹಳ ಚಳಿ ಇರ್ತದಲ್ಲ.
ಬಹಳ ಚಳಿ ಇರ್ತದೆ ಸರ್, ಅವ್ರಿಗೆ ಕೂಡ ಹೆಲ್ಪ್ ಮಾಡ್ದಾಕತ್ತೆ ಅಂತೇಳಿ ನಾವು ಕೇಳ್ಕೊಂತೀವಿ ಸರ್.
ಹಾ ಹಾ ಹ್ಮ್ ಹೌದಲ್ಲ?
ನಮ್ಮಪ್ಪರು ನಮ್ಮ ಚಿಕ್ಕಪ್ಪರು ಅವೆಲ್ಲ ಸೈಕಲ್ ತಗೊಂಡ್ ಹಳ್ಳಿ ಮೇಲೆ ಗುಜ್ರಿ ವ್ಯಾಪಾರಕ್ಕೆ ಹೋಗೋರು.
ಹೌದು ಹೌದು.
ಅಮನುಲ್ಲಾ ಸಾಬ್, ಅಜೀಜುಲ್ಲಾ ಸಾಬ್, ಅವ್ರ ಆಫೀಸ್ ಸಾಬ್ ಅಂತ ಅದಾರ.
ಹ್ಮ್ ಹ್ಮ್ ಹ್ಮ್
ಅವರೆಲ್ಲ ಅವಾಗ ಅವರು ದುಡಿದು ನಮ್ಮಪ್ಪರವರು,
ಈಗ ಅಮಾನುಲ್ಲಾ ಅವ್ರು ನಿಮ್ ತಂದೆಯವರು? ಹಾ ಹಾ
ಅವ್ರು ನಮ್ಮಪ್ಪರು
ಹಾ ಹ್ಮ್ ಈಗ ಅವರೆಲ್ಲ ನಿಮ್ಗೆ ಸಹಾಯ ಮಾಡ್ಲಿಕ್ಕೆ ಎಲ್ಲ ಹೆಲ್ಪ್ ಮಾಡ್ತಾರ ಅವರೆಲ್ಲ?
ಮಾಡ್ತಾರ, ಅವ್ರು ಮಾಡ್ತಾರ,
ಈಗ ಈ ತರ ಎಲ್ಲ ಮಾಡಿದ್ರೆ ಖುಷಿ ಆಗ್ತಾರ?
ಖುಷಿ ಆಗ್ತಾರ.
ಹಾ, ಎಲ್ಲ ಈ ತರ ಮಾಡ್ಬೇಕಂತ ಯಾವಾಗ ಬಂದಿದ್ ನಿಮ್ಗೆ?
ನಾನು ಹೆಚ್ಚಿಗೆ ಕಮ್ಮಿ 2007-8ರಾಗ.
ಸ್ಟಾರ್ಟ್ ಮಾಡಿದ್ರಿ. ಮನೆ ಮನೆ ಯಾರಾದ್ರೂ ಇನ್ಫಾರ್ಮೇಶನ್ ಕೊಡ್ತಾರ ಏನ್ ನೀವೇ ಹೋಗಿ ಇನ್ಫಾರ್ಮೇಶನ್ ಕಲೆಕ್ಷನ್ ಕೊಡ್ತಾರ?
ಇಲ್ಲ, ಇನ್ಫಾರ್ಮೇಶನ್ ಕೊಡ್ತಾರ.
ಈ ತರ ರೋಗಿಗಳಿದಾರೆ, ಇಂಥವ್ರಿಗೆ ಔಷಧದ ಉಪಯೋಗ ಇದೆ ಅಂತ ಹೇಳ್ತಾರೆ.
ಹೇಳ್ತಾರ ಹೇಳ್ತಾರ ಹೇಳ್ತಾರ.
ನೀವು ಅದೆಷ್ಟನ್ನಾಗ್ಲಿ ಔಷಧ ಕೊಟ್ಟು ಬರ್ತೀರಾ ಹೋಗಿ? ಎಲ್ಲಿ ತನಕ ಕೊಟ್ಟಿದ್ದಾರೆ? ಎಷ್ಟು ಅಮೌಂಟಿನವರೆಗೆ ಕೊಟ್ಟಿದ್ದಾರೆ ಒಬ್ಬೊಬ್ರಿಗೆ?
ಒಬ್ಬೊಬ್ಬರಿಗೆ ಒಂದು 5,000 ಮಠ ಕೊಟ್ಟಿವಿ, 10,000 ಮಠ ಕೊಟ್ಟಿವಿ.
10,000ದವರೆಗೆ. ಅಂದ್ರೆ ಅವ್ರಿಗೆ ಏನ್ ಡಾಕ್ಟರ್ ಬರ್ಕೊಟ್ಟದ್ದು ಟ್ಯಾಬ್ಲೆಟ್ಸ್ಗಳು ನೀವು ತರಿಸ್ಕೊಡ್ತೀರಾ?
ಅವ್ರ ಚೀಟಿ ಮೇಲೆ ತೋರಿಸ್ತೀವಿ.
ಡಾಕ್ಟರ್ ಕೊಡಿಸ್ತೀರಿ. ಮತ್ ಡಾಕ್ಟರ್ ಕೂಡ ತೋರಿಸ್ತೀರಾ ಹಂಗಾದ್ರೆ?
ಇಲ್ಲಿ ಲೋಕಲ್ ತೋರ್ಸಲ್ಲ, ಏನಾದ್ರು ಅಲ್ಲೇ ನಮ್ಮ ಐಕರ್.
ಅದೇ ಸ್ವಲ್ಪ ದೊಡ್ಡ ದೊಡ್ಡ ಲೆವೆಲ್ ಆಪರೇಷನ್ ಆ ತರ ಏನಾದ್ರು ಇದ್ರೆ, ಒಂದ್ 20,000 30,000 ಖರ್ಚಿದ್ರೆ ಅದನ್ನ ಕಳಿಸ್ಕೊಡ್ತೀರಲ್ಲ?
ಅದು ಬೆಂಗಳೂರಿನಾಗ ನಮ್ಮ I care foundation office ಇದೆ.
ಹಾ ಹಾ ಹಾ
ಅಲ್ಲಿ ನಮ್ದು ಓಲ್ಡ್ ಏಜ್ ಹೋಮು ಇದೆ.
ಓಲ್ಡ್ ಏಜ್ ಹೋಮ್ ಇದೆ. ಓಲ್ಡ್ ಏಜ್ ಅಕಸ್ಮಾತ್ ಯಾರಾದ್ರೂ ಸಿಕ್ಕರು ಅಲ್ಲಿ ಕಳಿಸ್ಕೊಡ್ತೀರಾ? ಅದು ಅನಾಥರಿಗೆ ಏನಂತ ಇದ್ರೆ, ಅಕಸ್ಮಾತ್ ಯಾರು ದಿಕ್ಕಿಲ್ದವ್ರು ಇದ್ರೆ ಅವ್ರಿಗೆಲ್ಲ, ಹೌದಲ್ರಿ?
ಕಳ್ಸಿದ್ವಿ.
ಹೌದು ಸರ್, ಹೌದು ಸರ್.
ಹಾ, ಈ ತರ ಮಾಡಿದ್ರೆ ನೋಡ್ರಿ ಎಂತೆಂತ ಒಳ್ಳೆ ಕೆಲಸ ಮಾಡ್ತಾರೆ ನೋಡಿ ವೀಕ್ಷಕರೇ.
ಕಳ್ಸಿದ್ವಿ
ಈಗಿನ ಕಾಲದಲ್ಲಿ ಇವ್ರ ಕೆಲಸ ಮಾಡ್ಕೊಂಡು ಹೋಗೋದೇ ಜಾಸ್ತಿ ಆಗಿರ್ತದೆ, ಇವ್ರ ದುಡಿಯೋದೇ ಜಾಸ್ತಿ ಆಗಿರುತ್ತೆ. ಇಂಥ ಸಂದರ್ಭದಲ್ಲಿ ಇಂಥವೆಲ್ಲ ಕೆಲಸ ಮಾಡ್ತಾರಲ್ಲ, ಬಹಳ ಒಳ್ಳೆ. ರಿಯಾಜ್ ಅವ್ರು, ನೀವು ಯಾವಾಗಲಿಂದ ಮಾಡ್ತಾ ಇದ್ರಿ ಇದನ್ನ?
ನಾವು ಕೂಡ ಈಗ ಮನೆ ಮನೆ ಸೇರ್ಕೊಂಡು ಸರ್, 2-3 ವರ್ಷ ಆಯ್ತು ಸರ್ ಸೇರ್ಕೊಂಡು. ಅವಾಗ ಇವ್ರ ಜೊತೆಯಲ್ಲಿ ನೋಡ್ಬಿಟ್ಟು ನಾವು ಅವ್ರ ಗ್ರೂಪ್ ನ ಸೇರ್ಕೊಂಡ್ವಿ ಸರ್.
ಇವ್ರ ಸಹಾಯ ಮಾಡೋದೆಲ್ಲ ನೋಡ್ಬಿಟ್ಟು
ಈಗ ನಾವು ಕೂಡ ನಾವು ಮೋಟರ್ ವೈಂಡಿಂಗ್ ಕೆಲಸ ಮಾಡ್ತೀವಿ.
ನೀವೇನ್ ಕೆಲಸ ಮಾಡ್ತೀರಾ? ರಿವೈಂಡಿಂಗ್ ಮಾಡ್ತಾರೆ, ಮೋಟರ್ ರಿವೈಂಡಿಂಗ್ ಮಾಡ್ತಾರೆ ರಿಯಾಜ್ ಅವರು.
ನಾವು ರಿವೈಂಡಿಂಗ್ ಮಾಡ್ತೀವಿ ಸರ್ ನಾವು.
ಇವರು ಈ ತರ ಕೆಲಸಗಳಲ್ಲಿ ನಾನು ಒಂದ್ ಕೈ ಹಾಕ್ಬೇಕು ಅಂತ ಹೇಳಿ ಇವರು ಅಲ್ವಾ?
ಹೌದು ಸರ್, ಹೌದು ಸರ್, ಹೌದು.
ಹಾ ಹಾ ಹಾ. ಮತ್ತೆ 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 ಇನ್ನು ಏನೇನ್ ಮಾಡ್ಬೇಕಂತಿದ್ದೀರಾ ನೀವು?
ಸರ್. ನಾನು ಇನ್ನ ಮುಂದಿನ ದಿನಗಳಲ್ಲಿ ಇನ್ಶಾಲ್ಲ ನಮ್ ಜೀವ ಇದ್ರೆ ಕಷ್ಟದ ಕಾಲದಲ್ಲಿ ಯಾರಾದ್ರೂ ಇರ್ಲಿ ಅವರು, ಆ ಜಾತಿ ಈ ಜಾತಿ ಇಲ್ಲ, ಎಲ್ಲ ಒಂದೇ ಜಾತಿ, ಎಲ್ಲರಿಗೂ ಯಾವ್ದಾರ ಇರ್ಲಿ ಅದು ಕಷ್ಟ.
ಹ್ಮ್ ಹಾ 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 ಹೌದೌದು. ಹ್ಮ್ ಹ್ಮ್ ಹ್ಮ್
ನಮ್ಮ ಕಣ್ಣಿನ ಮುಂದೆ ಏನ್ ಕಾಣ್ತೈತಿ, ಅವ್ರಿಗೆ ಏನ್ ಅನ್ಯಾಯ ಆಗ್ತಾ, ಅನ್ಯಾಯ ಅಂದ್ರೆ ಅವ್ರಿಗೆ ತೋರ್ಸೋ ಶಕ್ತಿ ಇರಲ್ಲ.
ಹ್ಮ್ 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 ಹ್ಮ್
ಅವ್ರು ಹೆಚ್ಚು ಕಮ್ಮಿ ಅವ್ರ ಮನೆಗೆ ಏನಾರು ಒಂದು ಅಚಾನಕ್ ಆಕ್ಸಿಡೆಂಟ್ ಆತು, ಅಚಾನಕ್ ಅವ್ರಿಗೆ ತೋರ್ಸೋಕ್ ದುಡ್ಡು ಇರಲ್ಲ.
ಹೌದೌದು ಹೌದು ಹೌದು,
ಅವ್ರು 4 ಮಂದಿಗೂ ಕೇಳಕ್ಕೂ ಅವ್ರಿಗೆ ಆಗಲ್ಲ.
ಆಗಲ್ಲ.
ಅಂತ ಟೈಮಾಗ ನಾವೇನ್ ಮಾಡ್ತೀವಿ, ನಮ್ಗೆ ಯಾರು ಒಂದು ಒಬ್ರು ಫೋನ್ ಮಾಡಿ ಹೇಳೇ ಇರ್ತಾರ.
ಮುಜುಗರ. ಈ ತರ ಕಷ್ಟದಾಗಿದ್ದಾರೆ, ಈ ತರ ಆಕ್ಸಿಡೆಂಟ್ ಆಗಿದೆ, ಈ ತರ ಆಸ್ಪತ್ರೆಗೆ ಹೋಗ್ಬೇಕಾಗಿದೆ ಅವ್ರಿಗೆ, ಈ ತರ ಹೇಳ್ತಾರೆ.
ಹೇಳ್ತಾರ.
ಹ್ಮ್
ಇಮಿಡಿಯೇಟ್ಲಿ ಆ ಟೈಮಿಗೆ ನಾವ್ ಏನ್ ಮಾಡ್ತೀವಿ, ಒಂದು ಫೋಟೋ ತಕೊಂಡು ನಮ್ದೇ ಅನ್ನೋದು ಒಂದು ಸೋಷಿಯಲ್ ಮೀಡಿಯಾದಲ್ಲಿ ಒಂದು ಹೆಸರು ಐತಿ, ವಾಕ್ಯರ್ನಾಗ ಇದ್ರಾಗ ನಾವೆಲ್ಲ ಮಾಡ್ಕೊಂತೀವಿ, ಹಾಕ್ತಿ ಸ್ಕ್ಯಾನರ್ ಹಾಕ್ತಿವಿ, ಅವ್ರದೇ ಸ್ಕ್ಯಾನರ್ ಹಾಕ್ತಿವಿ, ಆ ಪಾರ್ಟಿದೇ ಸ್ಕ್ಯಾನರ್ ಹಾಕ್ತಿವಿ.
ಹ್ಮ್ ಗ್ರೂಪ್ ಇದೆ. ಹಾ, ಆ ಫೋಟೋ ಹಾಕ್ತೀರ? ಹ್ಮ್ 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 ಅವ್ರ ಮೊಬೈಲ್ ಇದೆ. ಹಾ, ಆ ಸ್ಕ್ಯಾನರ್ಗೆ ಅವ್ರು ಹಾಕ್ಬೋದು ದುಡ್ಡು ಯಾರಾದ್ರು.
ಹಾಕ್ತಿವಿ, ಹಾಕ್ತಾರ.
ಹಾ ಹಾ ಹಾ
ನಾವು ಅದ್ರಾಗ ಒಂದು ವಿಡಿಯೋ ಮಾಡಿ ಹಾಕ್ತಿವಿ. ಅರ್ಜೆಂಟ್ ಇದೆ, ಅವ್ರಿಗೊಂದು 50,000 ಅವಶ್ಯಕತೆ ಇದೆ, 1 ಲಕ್ಷ ರೂಪಾಯಿ ಅವಶ್ಯಕತೆ ಅಂದ ದಾನಿಗಳು ಹಾಕ್ತಾರ.
ಹಾ ಹಾ
50 ಹಾಕ್ತಾರ, ಲಕ್ಷನೂ ಹಾಕ್ತಾರ, 20 ಹಾಕ್ತಾರ.
ಹಾ ಹಾ
ಅವ್ರಿಗೆ ಟೋಟಲ್ ಅವ್ರಿಗೆ ಈ ಅವ್ರ ಕೈಯಿಂದ ಎಷ್ಟೆಷ್ಟು ಆಗ್ತೈತಿ ಅಷ್ಟೆಷ್ಟು ಹಾಕ್ತಾರ.
ಹ್ಮ್ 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 ಇವರು ಮಾಡೋ ಕೆಲಸಗಳು ಶ್ಲಾಘನೀಯ ಆದ್ರೂ ಕೂಡ ಬಹಳ ಜನಕ್ಕೆ ಇದು ಮಾದರಿ ಆಗ್ಬಿಡುತ್ತೆ, ಇನ್ಸ್ಪಿರೇಷನ್ ಆಗ್ಬಿಡುತ್ತೆ.
50 ರೂಪಾಯಿ, 100 ರೂಪಾಯಿ ಹಂಗ.
ಹಾಗಾಗಿ ಇನ್ನೊಬ್ಬ ವ್ಯಕ್ತಿ ನಾನು ಕರ್ತೀನಿ, ಅವ್ರು ಕೂಡ ಸ್ವಲ್ಪ ಮಾತಾಡ್ತಾರೆ. ಬನ್ನಿ ಮೊಹಮ್ಮದ್ ಇಲಿಯಾಸ್ ಅವರೇ. ಅಚ್ಚಿ ಬಾತ್. ಈಗ ನಮ್ ಜೊತೆಗೆ ಮೊಹಮ್ಮದ್ ಇಲಿಯಾಸ್ ಅಂತಿದ್ದಾರೆ. ನೀವು ಎಲ್ಲಿ ಇಲಿಯಾಸ್ ಅವರೇ?
ಅಸ್ಸಲಾಮು ಅಲೈಕುಮ್ ವರಹಮತುಲ್ಲಾಹಿ ವಬರಕಾತು.
ಹ್ಮ್
ನಾನು ಇದೇ ಹಗರಿಬೊಮ್ಮನಹಳ್ಳಿ ತಾಲೂಕಿನ ಮೊಹಮ್ಮದ್ ಇಬ್ರಾಹಿಂ ಸಾಬ್ ಅಂತ ಹೇಳಿ ಬ್ರೆಡ್ ಸೇಲ್ಸ್ ಮಾಡ್ತಿದ್ರು, ಅವ್ರ ಮಗನ ನಾನು ಈ ಹೊತ್ತಲ್ಲಿ ನಮ್ಮ JKTV ಅವ್ರ ಜೊತೆಗೆ ಮಾತಾಡ್ತಿರೋದು.
ಹಾ ಹಾ ಅದೇ ಮೊಹಮ್ಮದ್ ಇಲಿಯಾಸ್ ಅವರು ಇದಕ್ಕೆ ಈ ತರ ಗ್ರೂಪಿಗೆ ಬರ್ಬೇಕಂತ ಹೆಂಗ್ ಅನ್ಸಿತ್ತು ನಿಮಗೆ, ಯಾಕೆ ಅನ್ಸಿತ್ತು ಅಂತ?
ನಮಗೆ ಒಂದ್ಸರಿ ಹಿದಾಯತ್ ನಮ್ಮ ಅಣ್ಣವರು
ಹ್ಮ್
ರಂಜಾನ್ ತಿಂಗಳ, ಹೋದ ವರ್ಷ ರಂಜಾನ್ ತಿಂಗಳ ಕಡುವು ಬಿಸಿಲು, ನೀರಿನ ವ್ಯವಸ್ಥೆ ಇಲ್ಲ, ಕುಡಿಯಲಿಕ್ಕೆ ನೀರಿಲ್ಲ.
ಹಾ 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 ಇದಾರೆ.
ಅಂತ ಟೈಮಲ್ಲಿ ನಾನು ನಮ್ಮ ಹಿದಾಯತ್ ಅವರಿಗೆ ಕೇಳಿದ್ದೆ, ಅಣ್ಣ ನೀವು I care foundation ಇಂದ ನೀರಿನ ವ್ಯವಸ್ಥೆ ಮಾಡಿಸ್ತೀರಂತೆಲ್ಲ, ನಮ್ಮ ಏರಿಯಾದವ್ರಿಗೆ ಕೂಡ ಮಾಡಿಸ್ರಿ ಅಂತ ನಾನು ಒಂದ್ಸರಿ ಕೇಳಿದ್ದೆ.
ಹಾ ಹಾ ನಿಮ್ಮ ವಾರ್ಡಲ್ಲಿ?
ನಮ್ಮ ವಾರ್ಡ್ 11ನೇ ವಾರ್ಡ್ ಬರುತ್ತೆ.
ಎಸ್.
ನಾನು ಕೇಳಿದಾಗ ಹಿದಾಯತ್ ಅಣ್ಣವ್ರು ಎರಡು ಮಾತಿಲ್ಲ, ಮತ್ತೆ ತಿರುಗ್ ದಿವಸ ನನಗೆ ಟ್ಯಾಂಕರ್ ಕಳಿಸ್ಕೊಟ್ರು.
ಹಾ ಹಾ ಹಾ
ನೀರಿನ ವ್ಯವಸ್ಥೆ, ಸಿಹಿ ನೀರಿನ ವ್ಯವಸ್ಥೆ. ಅವಾಗ ಉಪ್ಪು ನೀರು ಕೂಡ ನಮಗೆ ಬಹಳ ಕಷ್ಟ ಇತ್ತು.
ಸಿಗೋದ್ ಕಷ್ಟ ಇತ್ತು.
ಅಂತ ಟೈಮಲ್ಲಿ ನಮಗೆ I care foundation ಇಂದ ಹಿದಾಯತ್ ಅಣ್ಣವರು ನಮಗೆ ಸಿಹಿ ನೀರಿನ ವ್ಯವಸ್ಥೆ ಮಾಡಿಕೊಟ್ಟಿದ್ರು.
ಹಾ ಹ್ಮ್
ಆ ವ್ಯವಸ್ಥೆನ ನೋಡಿ ನನಗೆ ಒಂಥರ ಇನ್ಪ್ರೆಷನ್ ಆದ.
ಎಷ್ಟು ದಿವಸ ಮಾಡಿದ್ರು?
ಹೆಚ್ಚು ಕಮ್ಮಿ ರಂಜಾನ್ ತಿಂಗಳ ಪೂರ್ತಿ ಡಿಸ್ಟ್ರಿಬ್ಯೂಷನ್ ಕೊಟ್ಟಿದ್ರು.
ಪೂರ್ತಿ ಒಂದ್ ತಿಂಗಳು ಪೂರ್ತಿ ಡಿಸ್ಟ್ರಿಬ್ಯೂಷನ್ ಕೊಟ್ಟಿದ್ರು.
ಹೌದೌದೌದು, ಎಲ್ಲ ಪೂರ್ತಿ ಒಂದ್ ತಿಂಗಳು ಕೊಟ್ಟಿದ್ದಾರೆ.
ಅಲ್ಲ, ರಂಜಾನ್ ತಿಂಗಳ ಅಂತ ಹೇಳಿದ್ರೆ ಬರೀ ಮುಸ್ಲಿಮ್ಸ್ಗೆ ಅಷ್ಟೇ ಅಲ್ಲ, ಇವ್ರು ಕೊಟ್ಟಿದ್ದು ಹಿಂದೂಗಳ ಏರಿಯಾದಲ್ಲಿ ಎಲ್ಲರಿಗೂ ಕೊಟ್ಟಿದಾರಲ್ವಾ?
ಹೌದೌದೌದು, ಪ್ರತಿಯೊಬ್ಬರಿಗೂ.
ಎಲ್ಲ ಹಿಂದೂ ಮುಸ್ಲಿಂ ಅಂತ ನೋಡಲ್ಲ, ಜಾತಿ ಇಲ್ಲ, ಯಾರೇ ನೀರಿನ ಅವಶ್ಯಕತೆ ಇದ್ದ ಅವ್ರಿಗೆಲ್ಲ ಕೊಟ್ಟಿದ್ದಾರೆ.
ಈಗ ನಮ್ಮ ಏರಿಯಾದಲ್ಲಿ ಟ್ಯಾಂಕರ್ ಬಂದಿದೆ ಅಂದ್ರೆ ನಾನ್ ತರಿಸಿದ್ದೀನಿ, ನಾನ್ ತುಂಬ್ತೀನಿ ಅಂತ ಇಲ್ಲ, ಎಲ್ಲರೂ ಬರೋ ತುಂಬ್ರಿ, ಆತರ
ಹಾ ಹ್ಮ್ ಎಲ್ಲ ಯಾರಾದ್ರೂ ತುಂಬ್ಕೋಬೋದು, ಇದ್ದವ್ರು ಇಲ್ದವ್ರು, ನೀರಿನ ಯಾರಿಗೆ ನೀರ್ ಅವಶ್ಯಕತೆ ಅವರೆಲ್ಲ ತುಂಬ್ಕೋಬೋದು ಅಲ್ವಾ?
ಎಲ್ಲರೂ ತುಂಬಾರ. ಹೌದು ಹೌದು ಹೌದು.
ಅದಾದ್ಮೇಲೆ ನಿಮಗೆ ಇವ್ರ ಜೊತೆ ಬರ್ಬೇಕು ಅನ್ಸುತ್ತಾ?
ನಮಗೆ ಇವ್ರ ಜೊತೆಗೆ ಸೇರ್ಬೇಕು, ಈ ತರ ಜನಸೇವೆ ಮಾಡ್ಬೇಕು, ನಾವು ಕೂಡ ಈ ತರ ಸಮಾಜ ಸೇವೆ ಮಾಡ್ಬೇಕನ್ನೋ ಒಂದು ನಮಗೆ ಇಂಪ್ರೆಷನ್ ಅಣ್ಣರಿಂದ ಕಲ್ತು ನಾನು ಈ ಖಿದ್ಮತೆ ಖಲ್ಕ್ ಅಂತ ಒಂದು ಗ್ರೂಪ್ ಅಲ್ಲಿ ಹಗರಿಬೊಮ್ಮನಹಳ್ಳಿ ತಾಲೂಕಲ್ಲಿ ಸ್ಟಾರ್ಟ್ ಮಾಡಿದೀವಿ.
ಹ್ಮ್ ಹ್ಮ್ ಹಾ ಹಾ ಆಡ್ ಆದ್ರಿ.
ಹೌದು ಹೌದು
ಈಗ ನೀವು ಅಲ್ಲಿ ಕ್ಯಾಶಿಯರ್ ಆಗಿ ಕೆಲಸ ಮಾಡ್ತಾ ಇದ್ರ, ನಿನ್ನೆ ನೈಟ್ ನೀವು ಹೋಗಿದ್ರ ಆ ಬೆಡ್ಶೀಟ್ ಹಂಚ್ಲಿಕ್ಕೆ?
ಹೌದು ಹೌದು ಸರ್, ಹೌದು ಸರ್, ನಾನು ಹೋಗಿದ್ದೆ. ಹೌದು ಹೌದು ಹೋಗಿದ್ದೆ.
ಏನ್ ಅನ್ಸಿತ್ತು? ಅಲ್ಲೆಲ್ಲ ಬಹಳ ಬೆಡ್ಶೀಟ್ ಇಲ್ದರ್ ಇದ್ರ ಹೇಗೆ?
ಅಯ್ಯೋ, ಅದನ್ನ ಕಣ್ಣಿನಲ್ಲೇ ನೋಡ್ಲಿಕ್ಕೆ ಆಗಲ್ಲ ಸರ್, ಆ ತರ ವಿಪರೀತ ಚಳಿ, ನಮಗೆ ಅಡ್ಡಾಡೋದು ಬಹಳ ಕಷ್ಟ.
ತುಂಬಾ ವಿಪರೀತ ಚಳಿಯಲ್ಲಿ. ಹಾ
ಅಂತ ಇದ್ರಲ್ಲಿ ಬೆಡ್ಶೀಟ್ ಇಲ್ಲ, ಟೋಪಿ ಇಲ್ಲ, ತಲೆ ಹಾಗೆ ಚಳಿಯಲ್ಲಿ ಎಲ್ಲರೂ ಮಲಗಿರೋದು.
ಚಳಿ ಅಂದ್ರೆ ವೀಕ್ಷಕರೇ, ಈ ಸಲದ ಚಳಿ ಎಷ್ಟು ಜಾಸ್ತಿ ಇದೆ ಅಂತ ಹೇಳಿದ್ರೆ ಹೊರಗಡೆ ಹೋದ್ರೆ ಎಲ್ಲಿ ಜ್ವರ ಬಂದ್ಬಿಡ್ತಾವ ಅನ್ನೋ ಅಷ್ಟು ಚಳಿ ಇದೆ. ಯಾಕಂದ್ರೆ ಮೈಯೆಲ್ಲ ನಡುಗ್ತದೆ, ಕಿವಿಯಲ್ಲೆಲ್ಲ ಗಾಳಿ ಹೋಗ್ಬಿಟ್ರೆ ಅವು ಬೇರೆ ಬೇರೆ ರೋಗಗಳು ಸ್ಟಾರ್ಟ್ ಆಗ್ಬಿಡ್ತವೆ, ನೆಗಡಿ, ಕೆಮ್ಮು, ಜ್ವರ ಈ ತರ ಸ್ಟಾರ್ಟ್ ಆಗ್ಬಿಡ್ತವೆ. ಅಂತ ಒಂದು ಚಳಿ ಇದೆ ಈಗ. ಇಂಥ ಸಂದರ್ಭದಲ್ಲಿ ಇವರು 10 ಗಂಟೆಗೆ 11 ಗಂಟೆಗೆ ಹೋಗ್ಬಿಟ್ಟು ನೀವೆಲ್ಲ ಸೇರ್ಬಿಟ್ಟು ಮಾಡಿದಿರ. ಮತ್ತೆ ಅಲ್ಲಿ ಬಹಳ ಜನ ಇದ್ರ?
ಹೌದು ಹೌದು, ಬಹಳ ಜನ ಇದ್ದಾರೆ ಸರ್, ಬಹಳ ಜನ. ನಾವು ಅನ್ಕೊಂಡಿರ್ಲಿಲ್ಲ ಇಷ್ಟು ಜನನು ಹೊರಗಡೆ ಇದ್ದಾರೆ ಪಾಪ ಅವರು. ಎಷ್ಟೋ ಜನ ಯತೀಮರು ಇದ್ದಾರೆ, ಎಷ್ಟೋ ಜನ ಅನಾಥರು ಇದ್ದಾರೆ, ಎಷ್ಟೋ ಜನ ಮನೆ ಇಲ್ದವರು ಇದ್ದಾರೆ.
ಅನಾಥರು ಇದಾರೆ. ಹ್ಮ್ ಬೆಡ್ಶೀಟ್ ಇಲ್ದಂಗೆ ಮಲ್ಕೊಂಡಿದ್ರ ಬಹಳ ಜನ.
ಹೌದೌದು ಸರ್, ಬೆಸ್ಟ್. ಕೆಲವೊಬ್ರು ಏನ್ ಮಾಡಿದ್ದಾರೆ, ತನ್ನ ಪಂಚೆಯನ್ನ ಬಿಚ್ಚಿ ಮಲ್ಕೊಂಡಿದ್ದಾರೆ ಪಾಪ.
ಹ್ಮ್ ಹೊತ್ಕೊಂಡು ಆ ರೈಲ್ವೆ ಸ್ಟೇಷನ್ ಅಲ್ಲಿ, ಬಸ್ ಸ್ಟ್ಯಾಂಡ್ಗಳಲ್ಲಿ, ಆಮೇಲೆ ಆಸ್ಪತ್ರೆ ಭಾಗದಲ್ಲಿ, ಆಮೇಲೆ ಅಲ್ಲಿ ಆ ಸ್ಲಮ್ ಏರಿಯಾ ಎಲ್ಲ.
ಹೌದು ಹೌದು ಹೌದು. ಆಸ್ಪತ್ರೆ ಭಾಗದಲ್ಲಿ, ಸ್ಲಮ್ ಏರಿಯಾದಲ್ಲಿ ಹೋಗಿದ್ದೀವಿ ಅಲ್ಲಿ.
ಹ್ಮ್ ಹ್ಮ್.